Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಾಂಗ್ಲಾದೇಶದ ಢಾಕಾದಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ತೈದರ ಮಹಿಳಾ ಕಬಡ್ಡಿ ವಿಶ್ವಕಪ್ ಟೂರ್ನಿಯಲ್ಲಿ ಭಾರತೀಯ ಮಹಿಳಾ ತಂಡವು ಚಾಂಪಿಯನ್ ಆಗಿ ಹೊರಹೊಮ್ಮುವ ಮೂಲಕ ಇತಿಹಾಸವನ್ನು ನಿರ್ಮಿಸಿದೆ. ಸೋಮವಾರ ನಡೆದ ರೋಚಕ ಫೈನಲ್ ಹಣಾಹಣಿಯಲ್ಲಿ ಭಾರತವು ಪ್ರಬಲ ಚೈನೀಸ್ ತೈಪೆ ತಂಡವನ್ನು ಮೂವತ್ತೈದು ಇಪ್ಪತ್ತೆಂಟು ಪಾಯಿಂಟ್ಸ್ಗಳ ಅಂತರದಿಂದ ಮಣಿಸಿತು. ಈ ಭರ್ಜರಿ ಗೆಲುವಿನ ಮೂಲಕ ಭಾರತೀಯ ನಾರಿಯರು ಸತತ ಎರಡನೇ ಬಾರಿಗೆ ವಿಶ್ವಕಪ್ ಟ್ರೋಫಿಯನ್ನ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಎರಡ್ ಸಾವಿರದ ಹನ್ನೆರಡರ ಮೊದಲ ಆವೃತ್ತಿಯ ನಂತರ ಬರೋಬ್ಬರಿ ಹದಿಮೂರು ವರ್ಷಗಳ ಅಂತರದಲ್ಲಿ ನಡೆದ ಈ ಟೂರ್ನಿಯುದ್ದಕ್ಕೂ ಭಾರತ ತಂಡವು ಅಜೇಯವಾಗಿ ಮುನ್ನಡೆದು ಸೆಮಿಫೈನಲ್ನಲ್ಲಿ ಇರಾನ್ಗೆ ಸೋಲುಣಿಸಿ ಫೈನಲ್ ಅನ್ನು ತಲುಪಿತು. ಇಂದು ಚೈನೀಸ್ ತೈಪೆ ತಂಡವನ್ನ ಮಣಿಸುವ ಮೂಲಕ ವಿಶ್ವ ಕಬಡ್ಡಿ ಚಾಂಪಿಯನ್ ಆಗಿ ಭಾರತದ ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ. ಇನ್ನು ಕಬಡ್ಡಿ ಟೀಮ್ ಹೆಡ್ ಕೋಚ್ ಆಗಿ ತೇಜಸ್ವಿನಿ ಮತ್ತು ತಂಡದ ಸದಸ್ಯರಿಗೆ ಈಗಾಗಲೇ ಶುಭಾಶಯಗಳ ಮಹಾಪೂರವೇ ಹರಿದು ಬರ್ತಾ ಇದೆ.